ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ಯಾವುದೇ ರೆಸಿಪಿ ಜೊತೆ ಬಂದಿಲ್ಲ. ಇವತ್ತು ಸಂಡೇ ಆಗಿದ್ದರಿಂದ ನನ್ನ ಮಕ್ಕಳು ಮನೆಯಲ್ಲೇ ಇದ್ದರು. ಸೊ ಅವ್ರು ಚಿಕ್ಕವರಾಗಿರೋದ್ರಿಂದ ನಾನೇನಾದರೂ ಫೋಟೋ ವಿಡಿಯೋ ಮಾಡೋಕ್ಕೆ ಹೋದರೆ ಅವರು ಜೊತೆಗೆ ಬಂದುಬಿಡ್ತಾರೆ. ಅಂದರೆ ಅವ್ರದ್ದು ಹೋಮ್ವರ್ಕ್ ಇರುತ್ತೆ, ಏನೋ ಬೇರೆ ಬೇರೆ ಕೆಲಸಗಳು ಮಾಡ್ತಾಯಿರ್ತಾರೆ, ಬಿಟ್ಟು ಬಂದುಬಿಡ್ತಾರೆ. ಸೊ ಹಾಗಾಗಿ ನಾನು ಅವ್ರ ಎದುರುಗಡೆ ಏನೂ ವಿಡಿಯೋ ಮಾಡ್ತಾಯಿಲ್ಲ. ಇವಾಗ ಅವರೆಲ್ಲ ತಿಂಡಿ ತಿನ್ಕೊಂಡು ಹೊರಗಡೆ ಹೋದರು. ಹಾಗಾಗಿ ಮಾರ್ಕೆಟಿಂದ ತರಕಾರಿ ತೊಗೊಂಡು ಬಂದಿದ್ದರು. ಅವನ್ನ ನಾನೀಗ ಡಿವೈಡ್ ಮಾಡ್ಕೊತ, ಅಂದರೆ ಅವ್ರು ಇಲ್ದಾಗೆ ಮಾಡ್ಕೋಬೇಕು. ಏನು ಕೆಲಸ ಇದ್ರೂ ಮಕ್ಕಳು ಇಲ್ದಾಗೆ ಮಾಡ್ಕೊತೀನಿ ನಾನು ಯೂಶ್ವಲಿ. ಯಾಕಂದರೆ ಅವರು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾರೆ, ಆದರೆ ಪಾಪ ಕಂಪ್ಲೀಟ್ ಯಾವುದೂ ಮಾಡಲ್ಲ, ಎಲ್ಲ ಇನ್ನೂ ಜಾಸ್ತಿ ಕೆಲಸ ಹಚ್ಚಿ ಹೋಗ್ಬಿಡ್ತಾರೆ. ಹಾಗಾಗಿ ತಿಂಡಿ ತಿನ್ಕೊಂಡು ಹೊರಗಡೆ ಹೋದರು ಅವರು. ಆವಾಗ ಅದು ಮಾರ್ಕೆಟಿಂದ ತರಕಾರಿ ತೊಗೊಂಬಂದಿದ್ರು. ಅವನ್ನ ಎಲ್ಲ ಬೇರೆ ಬೇರೆ ಮಾಡಿ ಸಪ್ರೇಟಾಗಿ ಒಂದು ಕವರಿಗೆ ಹಾಕಿಡೋಣ ಅಂತೇಳಿ ಕೂತ್ಕೊಂಡೆ. ನಾವೇ ಹೋದರೆ ಸಪ್ರೇಟ್ ಹಾಕೊಂಬಂದ್ಬಿಡ್ತೀವಿ, ಆದರೆ ನನ್ನನ್ನು ಕರ್ಕೊಂಡು ಹೋಗಲ್ಲ, ಬೇಡ ನಿಮಗೆ ಗೊತ್ತಾಗಲ್ಲ ಬಿಡು ಅಂತೇಳಿ ಅವರೇ ನಮ್ಮನೆಯವರೇ ತೊಗೊಂಬರ್ತಾರೆ. ಸೊ ತೊಗೊಂಡು ಬಂದರೆ ಈ ಪಾಡು ಎಲ್ಲ ಒಂದರಲ್ಲಿ ಹಾಕ್ಕೊಂಬರ್ತಾರೆ. ಮನೆಗೆ ಬಂದಮೇಲೆ ಡಿವೈಡ್ ಮಾಡ್ಕೊತೀನಿ ನಾನು. ಫ್ರೀ ಇದ್ದೆ ಅಂತಂದೇಳಿ ಡಿವೈಡ್ ಮಾಡ್ತಾಯಿದ್ದೀನಿ. ಇದು ಹಾಗಲಕಾಯಿ ನನಗಂತೂ ಇಷ್ಟ ಆಗಲ್ಲ, ಸೊ ನಮ್ಮ ಮನೆಯವರೆಲ್ಲರೂ ತಿಂತಾರೆ, ಹಾಗಾಗಿ ತೊಗೊಂಬರ್ತಾರೆ. ಆಮೇಲೆ ಸಂಡೇ ಏನು ಮಾಡ್ತಾರೆ ಅಂದರೆ, ಇದು ನೋಡಿ ಬೆಂಡೆಕಾಯಿ, ಹೇಳಿದ್ನಲ್ಲ ನಿಮಗೆ ಬೆಂಡೆಕಾಯಿ ಫ್ರೈ ಹೇಗೆ ಅಂತೇಳಿ. ಸೊ ಇದು ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಅದನ್ನು ಕಂಪಲ್ಸರಿ ತೊಗೊಂಬರ್ತಾರೆ ಬೆಂಡೆಕಾಯಿ ಮಾತ್ರ. ಸೊ ಮಕ್ಕಳು ಎಲ್ಲರೂ ತಿಂತಾರೆ ಇಷ್ಟಪಟ್ಟು. ಜವಳಿಕಾಯಿ ಇಲ್ಲಿ ಕೆಲವೊಂದು ತರಕಾರಿ ನಮ್ಮ ಮನೇಲಿ ಹೆಂಗೆ ಅಂದರೆ, ಕೆಲವ್ರು ತಿಂತಾರೆ, ಕೆಲವ್ರು ಇನ್ನೊಬ್ಬರು ತಿನ್ನಲ್ಲ. ಆದ್ರೂ ಅವರು ಏನೇನು ಇಷ್ಟ ಅದನ್ನು ಮಾತ್ರ ತೊಗೊಂಬಂದ್ಬಿಡ್ತಾರೆ. ನಾವು ಮಾತ್ರ ಎಲ್ಲದನ್ನು ಮಕ್ಕಳು ಇಷ್ಟಪಟ್ಟಿದ್ದು ತಿಂತೀವಿ, ದೊಡ್ಡವ್ರು ಇಷ್ಟಪಟ್ಟಿದ್ದು ತಿಂತೀವಿ. ಸೊ ಹಾಗಾಗಿ ಇವತ್ತೆಲ್ಲ ಸಂಡೇ ಆಗಿದ್ದರಿಂದ ಡಿವೈಡ್ ಮಾಡ್ಕೊತ ಕೂತೆ. ಆಲೂಗಡ್ಡೆ ಇದು ನನ್ನ ದೊಡ್ಡ ಮಗನಿಗೆ ತುಂಬ ಇಷ್ಟ. ದೋಸೆ ಮಾಡಿ ಅಂದರೆ ಆಲೂಗಡ್ಡೆ ಪಲ್ಯ ಭಾಳ ಇಷ್ಟ ಅವನಿಗೆ. ಆಮೇಲೆ ಇದರಲ್ಲಿ ಯಾವುದೇ ರೆಸಿಪಿ ಮಾಡಿದರೂ ತಿಂತಾನೆ ಅವನು. ತರಕಾರಿ ಜೊತೆ ಆಲೂಗಡ್ಡೆ ಮಿಸ್ ಮಾಡದೆ ತೊಗೊಂಬರ್ತಾರೆ ಯಾವಾಗಲೂ. ಒಂದೊಂದನೇ. ಇದು ನೋಡಿ ಖಾರದ ಮೆಣಸಿನ್ಕಾಯಿ, ಇದು ನಮ್ಮ ಅತ್ತೆ ಹೇಳಿದ್ರಂತೆ, ಅಲ್ಲಿ ಲೇಬರ್ಸಿಗೆ ಊಟ ಕೊಡಬೇಕು ಊರಲ್ಲಿ, ಹಾಗಾಗಿ ಖಾರದ ಮೆಣಸಿನ್ಕಾಯಿ ಬೇಕು ಅಂತಕ್ಕೆ ತೊಗೊಂಬಂದಿದ್ರು. ನಾನು ಬಳಸಲ್ಲ ಮನೆಯಲ್ಲಿ, ಯಾಕೆಂದರೆ ಮಕ್ಕಳು ತಿನ್ನಲ್ಲ ತುಂಬ ಖಾರನ. ಹಾಗಾಗಿ ನಾನು ಖಾರ ಕಮ್ಮಿ ಬರುತ್ತಲ್ಲ ಜವಾರಿ ಮೆಣಸಿನ್ಕಾಯಿ, ಅದನ್ನ ಯೂಸ್ ಮಾಡ್ತೇನೆ. ಅವ್ರು ಇರಲಿಲ್ಲ ಅಂತಂದೇಳಿ ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಏನು ಮಾಡೋದು ಇವತ್ತು ರೆಸಿಪಿ ಯಾವುದು ಮಾಡ್ಕೊಳ್ಳಿಲ್ಲ ವಿಡಿಯೋನ ಅಂತ ಅಂತ ಇದ್ದಾಗ ತರಕಾರಿ ಕೆಲಸ ಇತ್ತು, ಇದನ್ನೆಲ್ಲ ಡಿವೈಡ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಅವ್ರು ಬರೋ ಅಷ್ಟೊತ್ತಿಗೆಲ್ಲ ಎತ್ತಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಬಂದಮೇಲೆ ಅವ್ರ ಜೊತೆ ಅವ್ರವ್ರ ಕೆಲಸಗಳು ಸ್ಟಾರ್ಟ್ ಆಗ್ತವೆ. ಸೊ ಅವ್ರ ಜೊತೆ ಇವಾಗ ಸಂಡೇ ಆಗಿರೋದ್ರಿಂದ ಕಂಪ್ಲೀಟ್ ಅವ್ರಿಗೆ ಟೈಮ್ ಕೊಡಬೇಕು. ಮುಗೀತು, ಇವಾಗೆಲ್ಲ ಡಿವೈಡ್ ಮಾಡಿಕೊಂಡೆ. ನೋಡಿ ಇಲ್ಲಿ ನಾನು ಜವಾರಿ ಮೆಣಸಿನ್ಕಾಯಿ ಅಂತಂದು ಹೇಳ್ದಲ್ಲ, ಯಾವುದು ಅಂತ ಅಂದರೆ ಅಲ್ಲಿ ಪಿಂಕ್ ಕಲರ್ ಬಾಕ್ಸಲ್ಲಿ ಇಟ್ಟಿದ್ದೀನಲ್ಲ, ಅದು ಜವಾರಿ ಮೆಣಸಿನ್ಕಾಯಿ. ನಾನು ತೋರಿಸ್ಬೇಕಿತ್ತು ಆ್ಯಕ್ಚುಲಿ. ಇದು ಖಾರದ ಮೆಣಸಿನ್ಕಾಯಿ, ತುಂಬ ಖಾರ ಇರುತ್ತೆ.
ಒಂದು ಹಾಕಿದ್ರೂ ನನ್ನ ಚಿಕ್ಕ ಮಗ ಕಂಡಿಡ್ದು ಬಿಡ್ತಾನೆ, ತುಂಬ ಖಾರ ಇದೆ ಅಂತೇಳಿ ಊಟನೇ ಮಾಡಲ್ಲ. ಸೊ ಹಾಗಾಗಿ ನಾನು ಬಳಸೋದೇ ಇಲ್ಲ. ಇಲ್ಲಿದೆ ನೋಡಿ, ಸ್ವಲ್ಪ ಖಾರ ಕಮ್ಮಿ ಇರುತ್ತೆ ಈ ಮೆಣಸಿನ್ಕಾಯಿ. ನಾನು ಯೂಶ್ವಲಿ ಇದನ್ನೇ ಯೂಸ್ ಮಾಡೋದು. ನಾನು ಖಾರ ತುಂಬ ತಿಂತೀನಿ, ಆದರೆ ನನ್ನ ಮಕ್ಕಳಿಗೋಸ್ಕರ ನಾನು ಖಾರ ಜಾಸ್ತಿ ಯೂಸ್ ಮಾಡಲ್ಲ ಅಷ್ಟೇ. Thank you.